ಸ್ನೇಹಿತರೆ, ಇದು ನಿಮ್ಮ ಕನ್ನಡ ವೈಭವ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಂದು ನಾವು ಮನಸ್ಸು ಮತ್ತು ಇಂದ್ರಿಯಗಳ ಬಗ್ಗೆ ತಿಳುವಳಿಕೆಯನ್ನು ನೀಡ್ತಕ್ಕಂಥ ಒಂದು ಸರ್ವಜ್ಞನ ವಚನವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತಿ ಸುಂದರವಾಗಿರತಕ್ಕಂಥದ್ದು ಮನಸ್ಸು, ಅದೇ ರೀತಿ ಅತಿ ಕ್ರೂರವಾಗಿರತಕ್ಕಂಥದ್ದು ಕೂಡ ಮನಸ್ಸೇ. ಇಲ್ಲಿ ಇಂದ್ರಿಯಗಳು ಬಾಹ್ಯ ಪ್ರಪಂಚದೊಂದಿಗೆ ಸಂಪರ್ಕ ಕಲ್ಪಿಸುವ ಸಾಧನಗಳಾಗಿವೆ. ಇವು ಸಂಪರ್ಕ ಕಲ್ಪಿಸಿ ಮಾಹಿತಿಯನ್ನ ಸಂಗ್ರಹಿಸುತ್ತವೆ. ಆದರೆ ಮನಸ್ಸಿಲ್ಲದೆ ಈ ಇಂದ್ರಿಯಗಳು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಯಾಕೇಳಿ? ಈ ಮನಸ್ಸು ಇಂದ್ರಿಯಗಳನ್ನ ನಿಗ್ರಹಿಸುತ್ತದೆ, ಅಂದರೆ ಕಂಟ್ರೋಲ್ ಮಾಡುತ್ತೆ, ಅಂದರೆ ಹತೋಟಿಯಲ್ಲಿ ಇಡುತ್ತೆ. ಮನಸ್ಸು ಆಸೆ, ದುಃಖ, ಸಂತೋಷ ಮತ್ತು ಬುದ್ಧಿವಂತಿಕೆಯಂಥ ಆತ್ಮದ ಗುಣಗಳಿಂದ ಪ್ರಭಾವಿತವಾಗಿರುತ್ತದೆ. ಇಂದ್ರಿಯಗಳು ಮತ್ತು ಮನಸ್ಸಿನ ನಡುವಿನ ಸಂಬಂಧವನ್ನು ನಾವು ರಥದ ಉದಾಹರಣೆಯ ಮೂಲಕ ವಿವರಿಸಬಹುದಾಗಿದೆ. ಇಲ್ಲಿ ಇಂದ್ರಿಯಗಳು ಕುದುರೆಗಳಿದ್ದಂತೆ. ಅವಕ್ಕೆ ಯಾವುದೇ ಲಂಗು ಲಗಾಮು ಇರಲ್ಲ, ಹಾಗೆ ಓಡ್ತಾ ಇರ್ತವೆ ಬಿಟ್ರೆ. ಮನಸ್ಸು ಕಡಿವಾಣವಿದ್ದಂತೆ. ನಾವು ಮನಸ್ಸಿಗೆ ಕಡಿವಾಣವನ್ನು ಹಾಕಲೇಬೇಕು. ಯಾಕೆ ಹೇಳಿ? ನಮ್ಮ ಮನಸ್ಸು ಸರಿ ಇಲ್ಲ ಅಂತಂದ್ರೆ ಇಂದ್ರಿಯಗಳು ಹತೋಟಿಯಲ್ಲಿರಲ್ಲ. ಅದೇ ರೀತಿ ನಮ್ಮ ಬುದ್ಧಿ ಸಾರಥಿ ಇದ್ದಂತೆ. ಅಂದರೆ ಈ ರಥವನ್ನು ಓಡಿಸಬೇಕಾದ್ರೆ ಒಬ್ಬ ಸಾರಥಿ ಬೇಕು. ಅದೇ ನಮ್ಮ ಬುದ್ಧಿ. ನಮ್ಮ ಬುದ್ಧಿ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರುತ್ತೆ. ಮತ್ತು ನಮ್ಮ ಆತ್ಮವು ರಥದ ಮಾಲೀಕನಿದ್ದಂತೆ. ಇಲ್ಲಿ ಇಂದ್ರಿಯಗಳು ಮತ್ತು ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತಂದ್ರೆ ಶಾಂತಿ ಮತ್ತು ಏಕಾಗ್ರತೆಯಲ್ಲಿ ನಾವು ಪ್ರಗತಿಯನ್ನ ಸಾಧಿಸಬೇಕು ಅಂತಂದ್ರೆ ಇವುಗಳ ಮೇಲೆ ಹತೋಟಿಯನ್ನ ಸಾಧಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇಂದ್ರಿಯ ಮತ್ತು ಮನಸ್ಸಿನ ನಿಯಂತ್ರಣವು ಕೇವಲ ಒಂದೇ ನಿಮಿಷದಲ್ಲಿ, ಒಂದೇ ದಿನದಲ್ಲಿ ಅಥವಾ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ನಡೆಯತಕ್ಕಂಥದ್ದಲ್ಲ. ಇದು ಕಂಟಿನ್ಯೂಯಸ್ ಪ್ರಾಸೆಸ್. ಇದಕ್ಕೆ ತುಂಬಾ ತಾಳ್ಮೆ, ಶ್ರದ್ಧೆ ಮತ್ತು ನಿರಂತರ ಅಭ್ಯಾಸದ ಅಗತ್ಯವಿದೆ. ಇವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನಮ್ಮ ಯಶಸ್ಸಿನ ಕೀಲಿಕೈಯಾಗಿದೆ. ಸ್ನೇಹಿತರೆ, ಇವತ್ತು ಈ ಇಂದ್ರಿಯಗಳು ಮತ್ತು ಮನಸ್ಸನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಒಂದು ವಚನವನ್ನ ಸರ್ವಜ್ಞರವರು ಬರೆದಿದ್ದಾರೆ. ಆ ವಚನವನ್ನ ತಿಳಿದುಕೊಳ್ಳೋಣ. ಕಣ್ಣು ನಾಲಿಗೆ ಮನವು ತನ್ನದೆಂದೆನಬೇಡ, ಅನ್ಯರನ್ನು ಕೊಂದರೆನಬೇಡ, ಇವು ಮೂರು ತನ್ನನ್ನೇ ಕೊಲ್ಲುವವು ಸರ್ವಜ್ಞ.
ಈ ತ್ರಿಪದಿಯಲ್ಲಿ ಸರ್ವಜ್ಞ ಆಳವಾದ ತಾತ್ವಿಕ ಅರ್ಥವನ್ನ ತಿಳಿಸಿದ್ದಾರೆ. ಇದು ಮನಸ್ಸು, ಇಂದ್ರಿಯಗಳು ಮತ್ತು ಅದರ ದುರುಪಯೋಗದ ಬಗ್ಗೆ ಎಚ್ಚರಿಕೆಯನ್ನು ನೀಡುತ್ತದೆ. ಈ ವಚನದ ಅರ್ಥವನ್ನ ನೋಡೋದಾದ್ರೆ, ಕಣ್ಣು ನಾಲಿಗೆ ಮನವು ತನ್ನದೆಂದೆನಬೇಡ. ಕಣ್ಣಿನಿಂದ ನೋಡುವ ಆಸೆ, ನಾವು ನೋಡಿದ್ದನ್ನೆಲ್ಲ ಆಸೆ ಪಡ್ತೇವೆ. ಈ ಕಣ್ಣು ಯಾವ್ಯಾವುದನ್ನು ನೋಡುತ್ತೆ ಅದರ ಮೇಲೆಲ್ಲ ಆಸೆ ಪಡುತ್ತೆ. ಅದೇ ರೀತಿ ನಾಲಿಗೆಯಿಂದ ರುಚಿಯನ್ನು ಆಸ್ವಾದಿಸುವ ಆಸೆ. ಈ ನಾಲಿಗೆ ಇದೆಯಲ್ಲ, ಇದು ಯಾವಾಗಲೂ ನನಗೆ ಅದು ಬೇಕು, ಇದು ಬೇಕು, ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು ಅಂತಂದ್ಬಿಟ್ಟು ಇದು ರುಚಿಯನ್ನು ಬಯಸ್ತಾ ಇರುತ್ತೆ. ಮತ್ತು ಮನಸ್ಸಿದೆಯಲ್ಲ, ಮನಸ್ಸು ಇದು ಒಂಥರ ನಾಗಾಲೋಟದಲ್ಲಿ ಓಡ್ತಾ ಇರುತ್ತೆ. ಇದು ಒಂಥರ ಹೈಯೆಸ್ಟ್ ಸ್ಪೀಡ್, ಯಾವುದು ಸಾನಿಕ್ಕು, ಸೂಪರ್ ಸಾನಿಕ್ಕು, ಸಬ್ ಸಾನಿಕ್ಕಿಂತ ಜಾಸ್ತಿ ಸ್ಪೀಡಾಗಿ ಓಡ್ತಾ ಇರುತ್ತೆ ಮನಸ್ಸು. ಈ ಮನಸ್ಸು ಯೋಚಿಸುವ ಮತ್ತು ಯೋಚಿಸದ್ದನ್ನೆಲ್ಲ ಬಯಸುವ ಪ್ರವೃತ್ತಿ ಮನಸ್ಸಿಗಿದೆ. ಇವೆಲ್ಲ ಒಟ್ಟಾರೆಯಾಗಿ ನಮ್ಮ ದೇಹದಿಂದಾಗುವ ಪ್ರಕ್ರಿಯೆಗಳಾದರೂ ಕೂಡ ಅವುಗಳ ಹಂಬಲಗಳು ನಮ್ಮ ನಿಯಂತ್ರಣಕ್ಕೆ ಸಿಗೋದಿಲ್ಲ. ಬಟ್ ಅವೆಲ್ಲವುಗಳ ನಿಯಂತ್ರಣವನ್ನು ನಾವು ಇಟ್ಕೋಬೇಕಾಗುತ್ತೆ ನೆಮ್ಮದಿ ಬೇಕು ಅಂದರೆ. ಅದು ಅವುಗಳ ನಿಯಂತ್ರಣ ನಮ್ಮಲ್ಲಿ ಇಲ್ಲ ಎಂದಾಗ ನಮ್ಮನ್ನು ಅವು ಕೆಟ್ಟ ಹಾದಿಗೆ ತಳ್ಳಬಹುದು. ಅದೇ ರೀತಿ ನಾವು ಅವುಗಳನ್ನೇ ಸರ್ವಸ್ವ ಎಂದು ತಿಳಿದು ಅವುಗಳ ಹಿಡಿತಕ್ಕೇನಾದರೂ ಸಿಕ್ಕಿಬಿಟ್ರೆ, ಹಾಗೂ ಅವು ನಿನ್ನ ಅಧೀನದಲ್ಲಿವೆ ಎಂದು ಅತಿಯಾಗಿ ನಂಬಿಬಿಟ್ರೆ, ಇವು ನಮ್ಮೆಲ್ಲರ ನಿಯಂತ್ರಣವನ್ನು ಮೀರಿ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ನಿಯಂತ್ರಣ ಮೀರಿದರೆ ಏನಾಗುತ್ತೆ ಹೇಳಿ? ಅನಾಹುತಗಳಾಗ್ತವೆ. ಅನ್ಯರನ್ನು ಕೊಂದರೆನಬೇಡ. ಅನ್ಯರನ್ನು ಕೊಂದರೆನಬೇಡ ಅಂದರೆ ಇಲ್ಲಿ ಇಂದ್ರಿಯಗಳ ಆಸೆಗೆ ಬಿದ್ದು ನಾವು ಪರರ ಸ್ವತ್ತನ್ನ, ಪರರ ಮನಸ್ಸನ್ನ ಅಥವಾ ಅವರ ನೆಮ್ಮದಿಯನ್ನ ಏನಾದರೂ ನಾವು ಕಸಿದುಕೊಂಡ್ರೆ ಅದು ನಾವು ಬೇರೆಯವರನ್ನ ಕೊಂದಂತೆ ಆಗುತ್ತದೆ. ಬೇರೆಯವರನ್ನ ಕೊಂದಂಥ ಪಾಪದ ಕೆಲಸವನ್ನ ಮಾಡಿದಂತಾಗುತ್ತದೆ. ಆದ್ದರಿಂದ ನಾವು ಯಾರಿಗೂ ಕೂಡ ತೊಂದರೆಯನ್ನು ಕೊಡುತ್ತೆ. ಇವು ಮೂರು ತನ್ನನ್ನೇ ಕೊಲ್ಲುವುವು ಸರ್ವಜ್ಞ. ನಾವು ಬೇರೆಯವ್ರನ್ನ ತೊಂದರೆ ಕೊಡಕ್ಕೋದ್ರೆ ನಮ್ಮ ಪಾಡ ಏನಾಗುತ್ತೆ ಹೇಳಿ, ನಮ್ಮ ಬಾಳ ಏನಾಗುತ್ತೆ ಹೇಳಿ. ಇವು ಮೂರು ತನ್ನನ್ನೇ ಕೊಲ್ಲುವುವು ಸರ್ವಜ್ಞ.
ನಾವು ಇವುಗಳನ್ನೇನಾದರೂ ದುರುಪಯೋಗ ಪಡಿಸಿಕೊಂಡ್ರೆ ಅಥವಾ ಯಾರಿಗೇ ಹಾನಿ ಮಾಡಿದರೂ ಕೂಡ ಇವುಗಳನ್ನು ದುರುಪಯೋಗ ಪಡಿಸಿಕೊಂಡು ಕೊನೆಗೆ ಏನಾಗುತ್ತೆ ಹೇಳಿ? ಅಂತಿಮವಾಗಿ ಅದರ ಕೆಟ್ಟ ನೋಟ, ಕೆಟ್ಟ ಮಾತು ಮತ್ತು ದುಷ್ಟ ಆಲೋಚನೆಗಳು ನಮ್ಮ ಶಾಂತಿ, ನೆಮ್ಮದಿ ಮತ್ತು ವ್ಯಕ್ತಿತ್ವವನ್ನೇ ನಾಶ ಮಾಡಿಬಿಡ್ತವೆ. ಕೊನೆಯಲ್ಲಿ ನಮ್ಮ ಜೀವನವನ್ನೇ ನಾಶ ಮಾಡಿಬಿಡ್ತವೆ. ಒಟ್ಟಾರೆಯಾಗಿ ಇದರ ನೀತಿಯನ್ನ ನೋಡುವುದಾದರೆ, ಮನುಷ್ಯರಾದ ನಾವೆಲ್ಲರೂ ಕೂಡ ನಮ್ಮ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಹೊಂದಿರಬೇಕು. ಏಕೆಂದರೆ ಕೆಟ್ಟ ದೃಷ್ಟಿ, ಅಸಭ್ಯವಾದ ಮಾತುಗಳು ಮತ್ತು ದುಷ್ಟ ಆಲೋಚನೆಗಳು ಬೇರೆಯವರಿಗಿಂತ ಮೊದಲು ಏನು ಮಾಡ್ತವೆ? ನಮ್ಮ ನೆಮ್ಮದಿಯನ್ನೇ ಹಾಳು ಮಾಡ್ತವೆ ಮತ್ತು ನಮ್ಮ ನಾಶಕ್ಕೆ ಅವು ಕಾರಣವಾಗ್ತವೆ. ಆದ್ದರಿಂದ ಇವೆಲ್ಲವನ್ನ ಬಿಟ್ಟು ನಮ್ಮ ಇಂದ್ರಿಯಗಳನ್ನು ನಾವು ಹತೋಟಿಯಲ್ಲಿಟ್ಕೋಬೇಕು. ಸರಳವಾಗಿ ಹೇಳುವುದಾದರೆ, ಇಂದ್ರಿಯಗಳ ಆಸೆಗಳನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡು ಅಹಂಕಾರ ಮತ್ತು ವಿಷಯಾಸಕ್ತಿಗಳನ್ನು ತ್ಯಜಿಸಿ ಬದುಕಬೇಕು ಎನ್ನುವುದೇ ಸರ್ವಜ್ಞನ ಆಶಯ. ಇದನ್ನ ಕೇಳಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.